ಎರಡು ಸಾವಿರದ ಇಪ್ಪತ್ನಾಲ್ಕರ ಚಿಕ್ಕಪ್ಪ ಬರದ ತ್ರಿಕಾಲಜ್ಞಾನದ ಕಾಲಜ್ಞಾನ ಶ್ರೀ ಗುರು ಚಕ್ರವರ್ತಿ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸಮಠ ಜಮಖಂಡಿ ಕ್ರೋಧಿನಾಮ ಸಂವತ್ಸರ ಶ್ರೀ ಸಖಿ ಹತ್ತೊಂಬತ್ತು ನೂರ ನಲವತ್ತಾರು ಶ್ರೀಮಠದ ರಥಂ ಬಲಂ ದೀಪ ರೈತರ ಬಾಳಲ್ಲಿ ಹೊನಲು ಮುಂಗಾರಿ ಉತ್ತಮ ಹಿಂಗಾರಿ ಮಧ್ಯಮ ಹನ್ನೊಂದಾನಿ ಮಳೆ ಎಂಟನೇ ಬೆಳೆ ಕೆಲವೊಂದು ಕಡೆ ವರ್ಣ ಮಧ್ಯಮ ಧಾನ್ಯಗಳ ದರದಲ್ಲಿ ಏರಿಳಿತ ದೇಶದಲ್ಲಿ ಕೆಲವೊಂದು ಕಡೆ ಬರಗಾಲ ಹೋಗಲಿದೆ ಪ್ರವಾಹದ ಆತಂಕ ನೋಡಿರನ್ನ ಭೂಕುಸಿತದ ಭಯವಿದೆ ಪ್ರಕೃತಿ ವಿಕೋಪ ಆದಿತು ಸಮುದ್ರ ನರ್ತನ ನಡೆಯಿತು ಬಿಸಿಲಿನ ಪ್ರಕೃತಿಯ ಜೀವದಂತುಗಳಿಗೆ ಬೆಳವಿದೆ ಒಬ್ಬ ಒಳ್ಳೆಯ ವ್ಯಕ್ತಿ ಸಾವು ಆದೀತು ನೋಡಿರಣ್ಣ ರಾಜಕೀಯ ರಾಷ್ಟ್ರ ರಾಜಕಾರಣದಲ್ಲಿ ಕೊಂಚ ಗೊಂದಲ ಕಟ್ಟಿ ಕಾಲ ಕಾಟ ಉಳಿತೈತಿ ನೋಡಿರಣ್ಣ ರಾಜ್ಯ ರಾಜಕಾರಣದಲ್ಲಿ ಗೊಂದಲದ ವಾತಾವರಣ ಈ ಕ್ರೋಧಿ ನಾಮ ಸಂವತ್ಸರದಾಗ ಗಾಳಿ ಕೊಂಡುಕೊಳ್ಳುವ ಭಯವಿದೆ ಮನುಷ್ಯರಿಗೆ ರೋಗ ರುಜಿನದ ಭಯವಿದೆ ಗಾಳಿಯಿಂದ ಕೆಲವೊಂದು ಕಡೆ ಮಾರುತಗಳ ಸಂಭವ ಸಾಧ್ಯತೆ ಇದೆ ಜಾಗತಿಕ ಮಟ್ಟದಲ್ಲಿ ದೇಶ ದೇಶಗಳ ನಡುವೆ ಭೀತಿ ಜಾಗತಿಕದಲ್ಲಿ ಸ್ವಲ್ಪ ಸಂಕಷ್ಟಂ ಜಗತ್ತಿನ ಕೆಲ ರಾಷ್ಟ್ರಗಳ ಕೇಳರು ಕೇಳಲ್ದಂಗ ಕೇಳಿದಂಗ ಇದ್ರು ಕೇಳಲ್ದಂಗ ಮಂಗು ಈ ಕೋದ್ರಿ ನಾಮ ಸಂವಸ್ಥರ ಬಾಳ ಭಯದಿಂದ ಕೂಡಿದ ಐತ್ರೋ ಮಕ್ಕಳ್ರೆ ಈ ಕೋದ್ರಿ ನಾಮ ಸಂವತ್ ಮಂಗ ನಿಮ್ಮನ್ನ ಬಾಳ ಕಾಡ್ತೈತಿ ಮಕ್ಕಳ್ರೆ ಜಾಗತಿಕ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಯುದ್ಧ ನಮ್ಮಲ್ಲರನ್ನು ಕಾಡ್ತೈತಿ ಈ ಕೋದ್ರಿ ನಾಮ ಸಂವಸ್ಥೆದಾಗ ವಾಹನದಿಂದ ಅಪಘಾತ ಐತಿ ಕೆಲವೊಂದು ಕಡೆ ವಾಹನ ತೆಗೆದುಕೊಂಡು ಹೋದವ್ರ ಬಾರದ ಭಯವಿದೆ ಜಾಗತಿಕ ಮಟ್ಟದಲ್ಲಿ ದೇಶದ ಬೆಳವಣಿಗೆ ಮನುಷ್ಯರಿಗೆ ಆಗಲಿ ದನ ಕರುಗಳಿಗಾಗಲಿ ಯಾವುದೇ ತರದಿಂದ ನಿಮಗೂ ಕಷ್ಟ ತ್ರಾಸ ಏನೇ ಬಂದ್ರು ಅದು ಯಾವುದೇ ರೋಗ ರುಜಿನಗಳು ಬಂದು ಇದ್ರು ಯಾರೂ ಭಯ ಪಡಬೇಡ್ರಿ ಈ ಬೆಂಕಿ ಅಂತ ಸದಾಶಿವಪ್ಪನ ಪಾದಕ್ ಬಿದ್ದ ಶ್ರದ್ಧೆ ಭಕ್ತಿಯಿಂದ ಬಂದು ನೀವು ಹೆಂಗ ಎಷ್ಟು ದುಡ್ಕೋತಿರ್ಲ ಹಂಗ ನಿಮ್ಮನ್ನ ಈ ಬೆಂಕಿ ಅಂತ ಸದಾಶಿವಪ್ಪ ಚಿಕ್ಕಪ್ಪ ಚಂದ್ರಮ್ಮ ತಾಯಿ ನಿಮಗ ಫಲ ಕೊಡ್ತಾರು ಈ ಬೂದಿಯಿಂದ ಈ ಕ್ರೋಧಿ ನಾಮ ನಿಮ್ಮೆಲ್ಲರ ಕಷ್ಟ ಪರಿಹಾರ ಆಗ್ತೈತಿ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರುವನ ಗಂಡ ಮಂಡ ಮುಸದರ ಗಂಡ ತುಂಡು ನಿವಾರ ಗಂಡ ಜೀನ ಜೀನರ ಗಂಡ ಕೊಟ್ಟ ಕೃಜಿಯವರ ಗಂಡ ಈ ತಂಗಸವರ ಗಂಡ ರೊಕ್ಕ ಸೊಕ್ಕದನ ಗಂಡ ನಾಂದವನ ಗಂಡ ಗಾಳಿ ಗಂಡ ಧೂಳಿ ಗಂಡ ವಿಧಿ ಗಂಡ ವಿಲಾಸ ಗಂಡ ಹರಿಯ ಗಂಡ ಹರುಣ ಗಂಡ ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯಿ ಗಂಡ ಅಡವಿಯಲ್ಲಿ ಮನೆಯ ಮಾಡಿ ಗಿಡದ ಅಡಿಯಲ್ಲಿ ನಿಂತು తుడుగ మనుజర కొ సదాశి బౌ ప్రాక్రమే ఏ లాక్ పాంచో పీచ్ పైగాంబర్ తాశిత్రి గంగాధర శూద్రప్ప వంకారప్ప జింజరప్ప చీకప్ప సర్వర విశ్వనాథ జం సదాశివప్ప మూర్ లో పుండి పథస్ జై మంగళం